ನಮಸ್ಕಾರ ಸ್ನೇಹಿತರೆ, ನನ್ನ YouTube Channel ವೀಕ್ಷಕರಿಗೆ. ಸೊ ನಾನು ಇವತ್ತು 6ನೇ ತರಗತಿ ಸಂಬಂಧಪಟ್ಟ ಒಂದು ಮಾಹಿತಿ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಯಾಕಪ್ಪ 6ನೇ ತರಗತಿ ಅಂತಂದರೆ, ಭಾಳಷ್ಟು ಜನ ಈ ಒಂದು ಪ್ರತಿಷ್ಠಿತ ವಸತಿ ಶಾಲೆಗಳಲ್ಲಿ 6ನೇ ತರಗತಿಗೆ ಪ್ರವೇಶ ಪಡೆಯಲು ಭಾಳಷ್ಟು ಪ್ರಯತ್ನ ಪಟ್ಟಿರ್ತೀರಿ. ಪರೀಕ್ಷೆಯಲ್ಲಿ ಪಾಸಾಗಿರಲ್ಲ ನಮ್ಮದೆಲ್ಲ ಮಕ್ಕಳು. ಸೊ ಅಂಥ ಸ್ಕೂಲಲ್ಲಿ ಪ್ರವೇಶ ಸಿಕ್ಕಿರಲ್ಲ. ಸೊ ಕೆಲವೊಂದು ವಿಶೇಷ ವರ್ಗದ ಮಕ್ಕಳಿಗೆ ನೇರವಾಗಿ ಡೈರೆಕ್ಟಾಗಿ ಅಡ್ಮಿಷನ್ ಕೊಡ್ತಾ ಇದ್ದಾರೆ. ಸೊ ಯಾವ ಥರದ ಮಕ್ಕಳು ಅಂತೇಳಿ ನೋಡ್ಕೊಳ್ಳಿ. ಇಂಥ ಮಕ್ಕಳು ಏನಾರು ಇದ್ದರೆ ಸೊ ಅವರಿಗೆ ಅದನ್ನು ಸಜೆಷನ್ ಮಾಡಿ ಅವ್ರನ್ನ ಅಲ್ಲಿಗೆ ಅಡ್ಮಿಷನ್ ಮಾಡಿ ಅಂತ ಹೇಳುತ್ತಾ, ಸೊ ನೋಡೋಣ ಯಾವ ಥರದ ವರ್ಗದ ಮಕ್ಕಳು ಅಂತೇಳಿ ನೋಡ್ಕೊಳ್ಳೋಣ. ಸೊ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಮೊರಾರ್ಜಿ ದೇಸಾಯಿ ಅಥವಾ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಏಕಲವ್ಯ ಮಾದರಿ ಮತ್ತು ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಡಾಕ್ಟರ್ BR Ambedkar ಮತ್ತು ಇಂದಿರಾ ಗಾಂಧಿ ವಸತಿ ಶಾಲೆಗಳಿಗೆ ಈ ಕೆಳಗೆ ನೀಡಿದ ವಿಶೇಷ ವರ್ಗದ ಮಕ್ಕಳಿಗೆ ಪರೀಕ್ಷೆ ಇಲ್ಲದೆ 6ನೇ ತರಗತಿಗೆ ನೇರವಾಗಿ ಪ್ರವೇಶ ಪಡೆಯಲು ಅವಕಾಶವಿದೆ. ಹಾಗಾಗಿ ಪಾಲಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ನಿಮ್ಮ ಸಮೀಪದ ವಸತಿ ಶಾಲೆಗಳಿಗೆ ಹೋಗಿ ಅರ್ಜಿ ಸಲ್ಲಿಸಿ. ಸೊ ನೋಡ್ಬೋದು, ಈ ಕೆಳಗಿನ ವಿಶೇಷ ವರ್ಗದ ಮಕ್ಕಳಿಗೆ ಮಾತ್ರ ಇಲ್ಲಿ ನೇರವಾಗಿ ಅವಕಾಶ ಇರುತ್ತದೆ. ಯಾವ ವಿಶೇಷ ವರ್ಗ ಅಂತೇಳಿ ನೋಡಿ. ಒಂದನೇದು ಸಫಾಯಿ ಕರ್ಮಚಾರಿಯವರ ಮಕ್ಕಳು, ಚಿಂದಿ ಆಯುವವರ ಮಕ್ಕಳು, ಚಿತಾಗಾರ ಕಾರ್ಮಿಕರ ಮಕ್ಕಳು, ಸ್ಮಶಾನ ಕಾರ್ಮಿಕರ ಮಕ್ಕಳು, ದೇವದಾಸಿ ಜನರ ಮಕ್ಕಳು, ಬಾಲಕಾರ್ಮಿಕ ಮಕ್ಕಳು, 25%ಕ್ಕಿಂತ ಹೆಚ್ಚಿನ ಅಂಗವಿಕಲ ಮಕ್ಕಳು, ತಂದೆ ತಾಯಿ ಇಲ್ಲದ ಮಗು, ಅನಾಥ ಮಗು, ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನರ ಮಕ್ಕಳು, ಯೋಜನಾ ನಿರಾಶ್ರಿತ ಮಕ್ಕಳು, ಸೈನಿಕರ ಮತ್ತು ಮಾಜಿ ಸೈನಿಕರ ಮಕ್ಕಳು, ಆಶ್ರಮ ಶಾಲೆ ಮಕ್ಕಳಿಗೆ ಈ ಮೇಲ್ಕಂಡ ಎಲ್ಲ ಮಕ್ಕಳಿಗೆ ಮಾತ್ರ ಪ್ರವೇಶವಿರುತ್ತದೆ. ಈ ಕೋಟಾದಲ್ಲಿ ಬರುವ ಮಕ್ಕಳಿದ್ದರೆ ದಯವಿಟ್ಟು ಈ ಒಂದು ನಂಬರ್ ಕೊಟ್ಟಿದ್ದಾರೆ ನೋಡಿ, 9916220408. ಈ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿ ತಿಳ್ಕೊಬೋದು. ಅಂತ ಏನಾದರೂ ಮಕ್ಕಳು ನಿಮ್ಮದು ಇದನ್ನಲ್ಲಿ ಕಂಡು ಬಂದರೆ ಅವ್ರನ್ನ ಆ ಶಾಲೆಯಲ್ಲಿ ಅಡ್ಮಿಷನ್ ಮಾಡಿಸಿ ಅಂತ ಹೇಳುತ್ತಾ, ಸೊ ಈ ಒಂದು ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಜೊತೆಗೆ ಇದರ ಅವಶ್ಯಕತೆ ಯಾರಿಗಿರುತ್ತೆ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳುತ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.